ಹಾಸನದಲ್ಲಿ ಆಲೂಗಡ್ಡೆ ಬೆಳೆಯ ಆಧುನಿಕ ಬೇಸಾಯ ಕ್ರಮಗಳ ಕ್ಷೇತ್ರೋತ್ಸವ. ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ, ಅಖಿಲ ಭಾರತ ಆಲೂಗಡ್ಡೆ ಸಮನ್ವಯ ಸಂಶೋಧನಾ ಯೋಜನೆ ಹಾಸನ, ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಸನ, ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆ, ಜಿಲ್ಲಾ ಪಂಚಾಯತ್ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ಹಾಸನ ತಾಲೂಕಿನ ಸೋಮನಹಳ್ಳಿ ಕಾವಲು ಗ್ರಾಮದಲ್ಲಿ ಆಲೂಗಡ್ಡೆ ಬೆಳೆಯ ಆಧುನಿಕ ಬೇಸಾಯ ಕ್ರಮಗಳ ಕ್ಷೇತ್ರೋತ್ಸವ ಜರುಗಿತು. ಕಾರ್ಯಕ್ರಮವನ್ನು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಕೇಂದ್ರೀಯ ಆಲೂಗಡ್ಡೆ ಸಂಶೋಧನಾ ಕೇಂದ್ರ ಶಿಮ್ಲಾದ ಡಾಕ್ಟರ್ ಬ್ರಜೀಶಾ ಸಿಂಗ್, ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ವೆಂಕಟೇಶಲು ಯುಎಚ್ಎಸ್ ಬಾಗಲಕೋಟೆ, ಸಂಶೋಧನಾ ನಿರ್ದೇಶಕರು ಡಾಕ್ಟರ್ ಹೈ ಫಕ್ರುದ್ದೀನ್ ಯುಎಚ್ಎಸ್ ಬಾಗಲಕೋಟೆ, ಕೃಷಿ ಮಹಾವಿದ್ಯಾಲಯ ಕಾರೇಕರಿಯ ಡೀನ್ ಡಾಕ್ಟರ್ ಮುನಿಸ್ವಾಮಿಗೌಡ ಕೆಎನ್, ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ಬಿಕೆವಿಕೆ ಬೆಂಗಳೂರಿನ ಸಹ ನಿರ್ದೇಶಕರು ಡಾಕ್ಟರ್ ಎಸ್ಎಲ್ ಜಗದೀಶ, ಕೃಷಿ ವಿಜ್ಞಾನ ಕೇಂದ್ರ ಶಾಂತಿಗ್ರಾಮ ಹಾಸನದ ಹಿರಿಯ ವಿಜ್ಞಾನಿ ಮತ್ತು ಮುಖ್ಯಸ್ಥರು ಡಾಕ್ಟರ್ ರಮೇಶ್ ಕುಮಾರ್ ಪಿ, ತೋಟಗಾರಿಕೆ ಇಲಾಖೆ ಜಿಲ್ಲಾ ಪಂಚಾಯತ್ ಹಾಸನದ ಉಪನಿರ್ದೇಶಕರು ಶ್ರೀ ಯೋಗೇಶ್ ಹೆಚ್ಆರ್, ನಬಾರ್ಡ್ ಹಾಸನದ ಜಿಲ್ಲಾ ವ್ಯವಸ್ಥಾಪಕಿ ಶ್ರೀಮತಿ ರೇಣುಕಾ ಶಿವಕುಮಾರ್, ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಸಹಾಯಕ ಪ್ರಾಧ್ಯಾಪಕರು ಮತ್ತು ಕ್ಷೇತ್ರ ಅಧೀಕ್ಷಕರು ಡಾಕ್ಟರ್ ಕಾಂತರಾಜು ವಿ ಮತ್ತು ಡಾಕ್ಟರ್ ಮಹೇಶ್ ವೈಎಸ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಟರಾಜ ಎಸ್ಕೆ, ಸಹಾಯಕ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಸನ ಸ್ವಾಗತ ಮತ್ತು ಪ್ರಾಸ್ತಾವಿಕವನ್ನ ನುಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ನಟರಾಜ ಎಸ್ಕೆ ಅವರು ಆಲೂಗೆಡ್ಡೆ ಬೆಳೆಯ ಆಧುನಿಕ ಬೇಸಾಯ ಕ್ರಮಗಳು ವಿಷಯವಾಗಿ, ಡಾಕ್ಟರ್ ಮಹೇಶ್ ವೈಎಸ್ ಅವರು ಆಲೂಗೆಡ್ಡೆ ಬೆಳೆಯ ರೋಗ ಮತ್ತು ಕೀಟಗಳ ನಿರ್ವಹಣೆ ವಿಷಯವಾಗಿ ಉಪನ್ಯಾಸವನ್ನು ನೀಡಿದರು. ಹಿರಿಯ ತಾಂತ್ರಿಕ ಸಹಾಯಕ ಉಮೇಶ್ ನಾಯ್ಕ್ ಹಾಗೂ ತಾಂತ್ರಿಕ ಸಹಾಯಕಿ ಶ್ವೇತಾ ಕ್ಷೇತ್ರ ಪರಿಚಯ ಮಾಡಿಕೊಟ್ರು. ಕಾರ್ಯಕ್ರಮದಲ್ಲಿ ಕೆಂಪು, ನೀಲಿ, ಬಿಳಿ ಸೇರಿ ನಲವತ್ತಕ್ಕೂ ಹೆಚ್ಚು ಆಲೂಗಡ್ಡೆ ತಳಿಗಳ ಪ್ರದರ್ಶನ, ಅಂಗಾಂಶ ಕುಡಿ ಕಾಂಡ ಸಸಿಗಳ ಪ್ರಾತ್ಯಕ್ಷಿಕೆ, ತಳಿ ಅಭಿವೃದ್ಧಿ, ಉತ್ಪಾದನೆ, ಸಂರಕ್ಷಣೆ ಪ್ರಯೋಗಗಳ ಪ್ರದರ್ಶನ ಜೊತೆಗೆ ಡ್ರೋನ್ ಸಹಾಯದಿಂದ ನ್ಯಾನೋ ಯೂರಿಯಾ ಹಾಗೂ ಡಿಎಪಿ ರಸಗೊಬ್ಬರ ಸಿಂಪಡಣೆ ಪ್ರಾತ್ಯಕ್ಷಿಕೆ ರೈತರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ನೂರಾರು ರೈತರು, ತೋಟಗಾರಿಕೆ ತಜ್ಞರು, ವಿಜ್ಞಾನಿಗಳು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಉತ್ತಮ ರೈತ ಅಂತ ಸನ್ಮಾನಿತರಾದ ಬಿಕೆ ಮಂಜುನಾಥ್ ಮಾತನಾಡಿ, ಹಾಸನದ ಆಲೂಗೆಡ್ಡೆ ಇಡೀ ದೇಶಕ್ಕೆ ಖ್ಯಾತಿಯಾಗಿತ್ತು. ಇಂದು ಅಂಗಮಾರಿ ರೋಗದಿಂದ ಬೆಳೆ ವಿನಾಶದತ್ತ ಸಾಗಿದೆ. ನಲವತ್ತು ಸಾವಿರ ಎಕರೆ ಬಿತ್ತನೆಯಾಗ್ತಿದ್ದ ಆಲೂಗೆಡ್ಡೆ ಈಗ ಮೂರು ಸಾವಿರ ಎಕರೆಗೆ ಸೀಮಿತವಾಗಿದೆ. ಹಿಂದೆ ನಾವುಗಳು ಯಾವುದೇ ರೀತಿಯ ಔಷಧಿಗಳನ್ನು ಬಳಸದೆ ಆಲೂಗಡ್ಡೆಯನ್ನು ಬೆಳೆಯುತ್ತಿದ್ವು. ಇದೊಂದು ಆರ್ಥಿಕ ಬೆಳೆಯಾಗಿದ್ದು ಬಹಳಷ್ಟು ರೈತರು ಆರ್ಥಿಕವಾಗಿ ಸಫಲವಾಗಿದ್ರು. ಇಂದು ಶೇಕಡ ಹತ್ತರಷ್ಟು ಬೆಳೆ ಬೆಳೆಯೋಕೆ ಸಾಧ್ಯವಾಗ್ತಿಲ್ಲ. ಈ ನಿಟ್ಟಿನಲ್ಲಿ ಇಂದು ನಡೆದ ಕಾರ್ಯಕ್ರಮ ಬಹಳ ಉತ್ತಮವಾಗಿದೆ. ವಿಜ್ಞಾನಿಗಳು ಕಳೆದ ಮೂರು ವರ್ಷಗಳಿಂದ ಅಂಗಮಾರಿ ರೋಗಕ್ಕೆ ಸಂಶೋಧನೆ ನಡೆಸುತ್ತಿದ್ದಾರೆ. ಈಗಾಗಲೇ ಅಂಗಾಂಗ ಕಸಿ ತಳಿಯನ್ನ ವಿತರಣೆ ಮಾಡ್ತಿದ್ದಾರೆ. ತೋಟಗಾರಿಕೆ ಇಲಾಖೆ ಒಂದು ರೂಪಾಯಿಗೆ ಒಂದು ಸಸಿ ನೀಡ್ತಿದೆ. ರೈತರು ಇದನ್ನ ಬಳಸ್ಕೊಳ್ಬೇಕು.
ಹಾಗೂ ಆಲೂಗೆಡ್ಡೆ ಬೆಳೆಯೋಕೆ ಮುಂದಾಗಬೇಕು ಅಂತ ಹೇಳಿದರು. ಜಿಲ್ಲೆಗೆ ಮಂತ್ರಿಯಾಗಿ ಕೃಷ್ಣ ಬೈರೇಗೌಡ ಬಂದಿದ್ದಾರೆ. ಇವರ ತಂದೆ ರೈತ ಸಂಘಟನೆಯಿಂದ ಶಾಸಕರಾಗಿದ್ದರು. ಈ ರೈತ ಹಿನ್ನೆಲೆಯಲ್ಲಿ ಬಂದಿರುವ ಕೃಷ್ಣ ಬೈರೇಗೌಡ ಆಲೂಗೆಡ್ಡೆ ಬೆಳೆಗೆ ಸಂಬಂಧಿಸಿದಂತೆ ಒತ್ತು ನೀಡ್ತಾರೆ. ಹಿಂದಿನ ಆಲೂಗೆಡ್ಡೆ ಬೆಳೆಯ ವೈಭವ ಹಾಸನದಲ್ಲಿ ಮರುಕಳಿಸುತ್ತೆ ಎಂಬ ವಿಶ್ವಾಸ ಇದೆ ಅಂತ ಹೇಳಿದರು.
ನಾನು ಬಿ ಕೆ ಮಂಜುನಾಥ್ ಅಂತ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಿಂದ ಇಲ್ಲಿವರೆಗೂ ಕೂಡ ಸತತವಾಗಿ ಆಲೂಗಡ್ಡೆ ಬೆಳ್ಕೊಂಬಂದಿದ್ದೇನೆ. ಅನೇಕ ಏಳು ಬೀಳುಗಳನ್ನ ಕಂಡಿದ್ದೇನೆ. ನಾವು ಹಿಂದೆ ಭಾಳ ಉತ್ತಮವಾಗಿ ಆಲೂಗಡ್ಡೆ ಬೆಳೀತಾ ಇದ್ದು, ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ವಿಜ್ಞಾನಿಗಳು ಹೇಳಿದಾಗೆ ಮೂವತ್ತೈದು ಸಾವಿರ ಹೆಕ್ಟರ್ನಲ್ಲಿ ಬೆಳೀತಿರ್ತಕ್ಕಂಥ ಆಲೂಗಡ್ಡೆ ಇವತ್ತು ಮೂರು ಸಾವಿರ ಹೆಕ್ಟೇರ್ಗೆ ಇಳಿದೋಗಿದೆ. ಹಿಂದೆ ನಮಗೆ ಇಡೀ ಜಿಲ್ಲೆಯಲ್ಲಿ ಇದು ಒಂದು ವಾಣಿಜ್ಯ ಬೆಳೆಯಾಗಿತ್ತು. ಇದರಿಂದ ಎಲ್ಲ ರೈತರು ಕೂಡ ನಾವು ಬದುಕನ್ನು ಕಟ್ಟಿಕೊಳ್ತಾ ಇದ್ದು. ಈ ದಿಕ್ಕಿನಲ್ಲಿ ಇವತ್ತು ಏನಿಲ್ಲಿ ಕಾರ್ಯಕ್ರಮ ಆಗಿದೆ, ಈ ಕಾರ್ಯಕ್ರಮದಲ್ಲಿ ರಾಜ್ಯದ, ರಾಷ್ಟ್ರದ ಮತ್ತು ಜಿಲ್ಲೆಯ ವಿಜ್ಞಾನಿಗಳು ಅವಿರತವಾಗಿ ಶ್ರಮ ಪಡ್ತಾ ಇದ್ದಾರೆ. ನಮ್ಮ ಅದೃಷ್ಟ ಅಂತ ಕಾಣುತ್ತೆ, ಈಗ ರೈತನ ಮಗ, ರೈತ ಹೋರಾಟದ ಕುಟುಂಬ ಮಗನಾಗಿ ಬಂದಿರತಕ್ಕಂಥ ಕೃಷ್ಣ ಬೈರೇಗೌಡರು ಈಗ ನಮ್ಮ ಜಿಲ್ಲಾ ಮಂತ್ರಿಯಾಗಿದ್ದಾರೆ. ಎಲ್ಲ ರೈತರ ಕಷ್ಟಗಳು ಕೂಡ ಕೇಳಿ ಗೊತ್ತಿರ್ತಕ್ಕಂಥವ್ರು. ಇವತ್ತು ಈ ವಿಜ್ಞಾನಿಗಳು ಪಡ್ತಾ ಇರ್ತಕ್ಕಂಥ ಶ್ರಮಕ್ಕೆ ಅವರನ್ನು ಕರೆಸಿ ಇದನ್ನು ನಾವು ಅದ್ರ ಬಗ್ಗೆ ಹೇಳಿದ್ದೇ ಆದರೆ ಬಹುಶಃ ಸರ್ಕಾರದ ಎಲ್ಲ ಸವಲತ್ತು ಕೂಡ ಈ ಜಿಲ್ಲೆಗೆ ಬರೋದರಲ್ಲಿ ಅನುಮಾನನೇ ಇಲ್ಲ ಅಂತಕ್ಕಂಥ ಮಾತಾಡ್ತಾ ಇವತ್ತೊಂದು ಉತ್ತಮ ಕಾರ್ಯಕ್ರಮವನ್ನು ಎಲ್ಲ ಈ ತೋಟಗಾರಿಕೆ ಇಲಾಖೆಯವರು ಎಲ್ಲ ವಿಜ್ಞಾನಿಗಳು ಸೇರಿ ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ಭಾಳ ಸಂತೋಷದಿಂದ ಅವರು ಇಲ್ಲಿನ ಸಂದೇಶವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ಅವರು ಮುಖದಲ್ಲಿ ನೋಡಿದಾಗ, ಅವರು ಬಂದು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗಳನ್ನ ನೋಡಿದಾಗ ಒಳ್ಳೆಯ ಉತ್ತಮವಾದ ಸಂದೇಶವನ್ನು ಅವ್ರು ತಗೊಂಡು ಹೋಗ್ತಾರೆ. ಇದು ಒಳ್ಳೆಯದು ಆಗ್ತದೆ ಇದು ಅಂತ ಮಾತನ್ನು ಹೇಳ್ತಾ ಎಲ್ಲ ವಿಜ್ಞಾನಿಗಳು ಕೂಡ ಈಗ ಏನು ಶ್ರಮ ಪಡ್ತಾ ಇದ್ದಾರೆ ಅವ್ರನ್ನ ನಾವೆಲ್ಲ ಸದ್ಬಳಕೆ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಎಲ್ಲ ಉತ್ ರೈತರನ್ನ ಕರೆಸಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಅವರು ವಿಜ್ಞಾನಿಗಳು ಹೇಳ್ದಂಗೆ ಆಲೂಗಡ್ಡೆ ಗತವೈಭವ ಮತ್ತೆ ಇಲ್ಲಿ ಮರುಕಳಿಸ್ತದೆ ಅಂತಕ್ಕಂಥ ಮಾತು ಆಶಾಭಾವನೆಯನ್ನು ನಾವು ಹೊಂದಿದ್ದೀವಿ ರೈತರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಂದನೆಗಳು.
ಈ ಒಂದು ಕ್ಷೇತ್ರೋತ್ಸವದಲ್ಲಿ ನಮ್ಮ ಈ ಕೇಂದ್ರದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಹೊಸ ಹೊಸ ತಳಿಗಳನ್ನು ಒಂದು ಪ್ರಾತ್ಯಕ್ಷಿಕೆಯನ್ನು ಮಾಡಿದ್ದೀವಿ. ಇಂಥ ಒಂದು ಹೊಸ ತಾಂತ್ರಿಕತೆಗಳನ್ನು ಇಲ್ಲಿ ಹೊಸ ತಳಿಗಳನ್ನು ಮತ್ತು ಉತ್ಪಾದನಾ ತಾಂತ್ರಿಕತೆಗಳನ್ನು ಮತ್ತು ಸಸ್ಯ ಸಂರಕ್ಷಣೆ ತಾಂತ್ರಿಕತೆಗಳನ್ನು ನಾವಿಲ್ಲಿ ಪ್ರಾತ್ಯಕ್ಷಿಕೆಯನ್ನು ಮಾಡಿದ್ದೀವಿ. ಈ ಎಲ್ಲ ತಾಂತ್ರಿಕತೆಗಳ ಹೊಸ ಹೊಸ ತಾಂತ್ರಿಕತೆಗಳ ಬಗ್ಗೆ ನಮ್ಮ ರೈತ ಬಾಂಧವರು ಅವನ್ನು ನೋಡಿ ಆ ಒಂದು ತಾಂತ್ರಿಕತೆಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಮುಂದಾಗಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ಕೇಂದ್ರದಿಂದ ಇವತ್ತು ಏನು ನಾವು ಹಾಸನ ಜಿಲ್ಲೆಯಲ್ಲಿ ಬೀಜದ ಕೊರತೆಯಿಂದ, ಒಳ್ಳೆಯ ಬೀಜದ ಕೊರತೆಯಿಂದ ಇವತ್ತು ಹೆಚ್ಚು ವೈಭವಪೂರಿತವಾಗಿ ಆಲೂಗೆಡ್ಡೆಯನ್ನು ಬೆಳ್ತಕ್ಕಂಥ ಜಿಲ್ಲೆ ಇವತ್ತು ಆ ಒಂದು ವಿಸ್ತರಣಾ ಎಲ್ಲ ಕ ಆಲೂಗೆಡ್ಡೆಯ ಏರಿಯಾ ಕಡಿಮೆಯಾಗಿ ಕೇವಲ ಏಳು ಸಾವಿರ ಹೆಕ್ಟೇರ್ಗೆ ಏನು ಬಂದಿದೆ. ಇದು ನಿಜಕ್ಕೂ ಯಾಕೆಂದರೆ ಆ ಒಂದು ಏನು ಲೇಟ್ ಬ್ಲೈಟಿಂದ, ತಡವಾಗಿ ಬರುವ ಅಂಗಮಾರಿ ರೋಗದಿಂದ ಇದು ಈಗ ಈ ಒಂದು ರೋಗದ ಬಾಧೆಯಿಂದ ಏರಿಯಾ ಕಡಿಮೆ ಆಗಿದೆ. ಆದರೆ ಇದಕ್ಕೆ ಮುಖ್ಯವಾಗಿ ಒಳ್ಳೆಯ ಬೀಜದ ಗೆಡ್ಡೆ, ರೋಗರಹಿತವಾಗಿದ್ದಂತಕ್ಕಂಥ ಬೀಜದ ಗೆಡ್ಡೆ ಸಿಗದೇ ಇದರಿಂದ ಇವಂತ ಎಲ್ಲ ಕಾರಣವಾಯಿತು. ಆದರೆ ಈಗ ಈ ನಮ್ಮ ಸಂಶೋಧನಾ ಕೇಂದ್ರದಿಂದ ಅಭಿವೃದ್ಧಿ ಮಾಡಿರ್ತಕ್ಕಂಥ ಎಪಿಕಲ್ ಸ್ಟೆಮ್ ಕಟಿಂಗ್ ಅಥವಾ ಎಪಿಕಲ್ ರೂಟ್ ಕಟಿಂಗ್ ಅಂತ ಏನು ಈ ತಾಂತ್ರಿಕತೆಯನ್ನು ನಾವು ಅಭಿವೃದ್ಧಿ ಮಾಡಿದ್ದೀವಿ, ಇದರಲ್ಲಿ ರೋಗರಹಿತವಾದಂಥ ನಮಗೆ ಯಾವ ತಳಿ ಬೇಕೋ ಅಂಥ ತಳಿಯ ಗಿಡಗಳನ್ನು ಅಭಿವೃದ್ಧಿ ಮಾಡಿಸಿ ಅದ್ರ ಮುಖಾಂತರ ನಾವು ಬೀಜೋತ್ಪಾದನೆಯನ್ನು ಇಲ್ಲೇ ಮಾಡ್ಕೋಬೋದು. ನಮಗೆ ಬೇಕಾದಂಥ ತಳಿಯ ಬೀಜೋತ್ಪಾದನೆ, ಗುಣಮಟ್ಟದ ಬೀಜೋತ್ಪಾದನೆಯನ್ನು ನಾವು ಇಲ್ಲೇ ಮಾಡ್ಕೋಬೋದು. ನಮ್ಮ ರೈತರ ಜಮೀನಿನಲ್ಲೇ ನಾವು ಮಾಡಿಕೊಂಡು ಒಳ್ಳೆಯ ಬೀಜದ ಗೆಡ್ಡೆಯನ್ನು ಉಪಯೋಗಿಸ್ಕೊಂಡು ಇದ್ರ ಮುಖಾಂತರ ನಾವು ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೋಬೋದಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ರೈತ ಬಾಂಧವರು ಈ ಒಂದು ಹೊಸ ಹೊಸ ತಾಂತ್ರಿಕತೆಗಳ ಬಗ್ಗೆ, ಏನು ಉತ್ಪಾದನಾ ತಾಂತ್ರಿಕತೆ, ಆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇವತ್ತೇನು ನಮ್ಮಲ್ಲಿ ಈಗ ಅಲ್ಲಿ ಅಭಿವೃದ್ಧಿ ಆಗಿದ್ದೀವಿ, ಏನು ಶಿಫಾರಸು ಮಾಡಿದ್ದೀವಿ, ಅದಕ್ಕೆ ಬೇಕಾದಂತಹ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಅದಕ್ಕೆ ಎಷ್ಟು ಪೋಷಕಾಂಶಗಳು ಬೇಕು ಅನ್ನೋದನ್ನು, ಮತ್ತು ನೀರು ಎಷ್ಟು ಬೇಕಾಗುತ್ತೆ ಅನ್ನೋದನ್ನು, ಮತ್ತು ಮಣ್ಣಿನ ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ಆ ತಾಂತ್ರಿಕತೆಗಳನ್ನು ಅಳವಡಿಸ್ಕೊಂಡು ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
आ, सभी सभी को नमस्कार। आ, आज हम यहाँ इकट्ठा हुए हैं आ, आलू का एक दिवस मनाने के लिए, जिसको पोटैटो डे का नाम दिया गया है। जो पर्पस यही है कि हम इंटरेक्ट कर सकें फार्मर्स के साथ, अधिकारियों के साथ, जो स्टेट के ऑफिशियल्स हैं, जो यूनिवर्सिटी है, जो हमारा ये रीजनल सेंटर है, यहाँ के लोग यहाँ के बारे में बताएंगे कि यहाँ पे क्या आलू में क्या समस्याएं आ रही हैं और उसके अनुसार ही हम ये आगे के लिए देखेंगे कि क्या अनुसंधान करें जिससे कि नई नई किस्मों का यहाँ के हिसाब से विकास किया जा सके, नई तकनीकियों का, टेक्नोलॉजीज़ का विकास हो सके। और उस दिशा में हम जो है ज़रूर यहाँ से जो हमें फीडबैक मिला है किसानों द्वारा और स्टेट के ऑफिशियल्स द्वारा, इसको हम फॉलो करेंगे और अपना जाके वापस जो हमारा पोटैटो रिसर्च इंस्टीट्यूट है, अनुसंधान संस्थान है, उसके केंद्र हैं, वो सब मिल के जितने भी वैज्ञानिक हैं वो इस दिशा पे आगे काम करके अच्छी से अच्छी नई किस्में किसानों को देंगे। Thank you. Brajesh Singh, Director, Central Potato Research Institute, Shimla.
ನಮಸ್ಕಾರ, ನಾನು ಡಾಕ್ಟರ್ ಬಿ ಫಕ್ರುದ್ದೀನ್, ಸಂಶೋಧನಾ ನಿರ್ದೇಶಕ, ಯು ಎಚ್ ಎಸ್ ಬಾಗಲಕೋಟ್. ಈ ಕ್ಷೇತ್ರೋತ್ಸವದ ಅಂಗವಾಗಿ ನಾವು ಒಂದು ರೈತರೊಡನೆ ಒಂದು ಸಂವಾದ ಮತ್ತು ಅವ್ರ ಜೊತೆ ಒಂದು ವಿಚಾರಣಾ ಸಂಕಿರಣವನ್ನು ಹಮ್ಮಿಕೊಂಡಿದ್ದೀವಿ. ಇದರಿಂದ ನಮ್ಗೆ ಏನು ಗೊತ್ತಾಗುತ್ತೆ ಅಂತಂದರೆ, ಹೊಸ ಅವರು ಫೇಸ್ ಮಾಡ್ತಕ್ಕ ಮಾಡ್ತಾ ಇರ್ತಕ್ಕಂತಹ ಹೊಸ ಪ್ರಾಬ್ಲಮ್ಗಳೇನಿದ್ದಾವೆ ಅನ್ನೋದನ್ನು ನಾವು ಅರ್ಥಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಇದರಿಂದ ಸಂಶೋಧನೆ, ಹೊಸ ಸಂಶೋಧನೆ ಮಾಡಲಿಕ್ಕೆ ಮತ್ತು ಅದರಿಂದ ಒಂದು ಹೊಸ ವಿಧಾನಗಳನ್ನ ಕಂಡುಕೊಳ್ಳಿಕ್ಕೆ ಉಪಯೋಗ ಆಗುತ್ತೆ. ಇದು ಇದು ಕೂಡ ಈ ಕ್ಷೇತ್ರೋತ್ಸವದ ಒಂದು ಅಂಗವಾದಂತಹ ಒಂದು ಕಾರ್ಯಕ್ರಮವಾಗಿದೆ.
ನನ್ನ ಹೆಸರು ಡಾಕ್ಟರ್ ಎಸ್ ಎಲ್ ಜಗದೀಶ್ ಅಂತೇಳಿ, ಸಹ ಸಂಶೋಧನಾ ಮತ್ತು ವಿಸ್ತರಣಾ ನಿರ್ದೇಶಕನಾಗಿ ಬೆಂಗಳೂರಿನ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೆಂಗಳೂರಿನ ಒಂದು ಅಂಗಸಂಸ್ಥೆ. ದೇಶದಲ್ಲಿ ಮೊದಲನೇ ಬಾರಿಗೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಅಡಿಯಲ್ಲಿ ಬರುವಂತಹ ಬೆಂಗಳೂರಿನ ಸಂಶೋಧನಾ ಕೇಂದ್ರದಲ್ಲಿ ಎ ಆರ್ ಸಿ ಒಂದು ತಂತ್ರಜ್ಞಾನದಿಂದ ಆಲೂಗಡ್ಡೆಯ ಬೀಜೋತ್ಪಾದನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಒಂದು ಸಂಶೋಧನೆ ಮಾಡಲಾಯಿತು. ಆ ಪ್ರಕಾರ ಸುಲಭವಾಗಿ, ಯಾಕೆಂದರೆ ಹಾಸನದಲ್ಲಿ ಬೆಳೆ ತುಂಬ ಕಡಿಮೆ ಆಗಿರೋದು ಒಂದು ಕಾರಣ ಅಂತಂದರೆ ಬಿ ಗುಣಮಟ್ಟದ ಬೀಜ ಲಭ್ಯವಾಗದೇ ಇರುವಂಥದ್ದು, ರೋಗ ರೋಗದಿಂದ ಕೂಡಿದಂಥ ಬೀಜವನ್ನು ಬಹಳ ಎರಡೂವರೆ ಸಾವಿರ ಕಿಲೋಮೀಟರ್ ದೂರದಿಂದ ನಾವು ತರಿಸ್ಕೊಳ್ತಾ ಇರೋದೊಂದು ಕಾರಣ. ಹೀಗಾಗಿ ನಾವು ಈ ಒಂದು ಅಂಗಾಂಶ ಕೃಷಿಯ ಮೂಲಕ, ಈ ಒಂದು ಎ ಆರ್ ಸಿ ತಂತ್ರಜ್ಞಾನದ ಮೂಲಕ ಈ ಆಲೂಗಡ್ಡೆಯ ಸಸಿಗಳನ್ನು ಉತ್ಪಾದನೆ ಮಾಡಿ ಅದರಿಂದ ನಾವು ಹೊಲದಲ್ಲಿ ನಮಗೆ ಬೇಕಾದ ತಳಿಯ ಬೀಜಗಳನ್ನು ಉತ್ಪಾದನೆ ಮಾಡಬಹುದು. ಅದನ್ನು ರೈತರು ಬಳಸಿದ್ದೇ ಆದರೆ ಅದು ಉತ್ಕೃಷ್ಟವಾದ ಬೀಜ ಆಗಿರುತ್ತೆ, ರೋಗರಹಿತವಾಗಿರುತ್ತೆ, ಅದರಿಂದ ಇಳುವರಿಯನ್ನು ಹೆಚ್ಚು ಪಡೆಯಬಹುದು. ಈಗ ಹೇಗೆ ಆಲೂಗಡ್ಡೆ ಬೆಳೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ, ಈ ಒಂದು ಬೆಳೆಯ ವಿಸ್ತಾರ, ಅದನ್ನು ಹೆಚ್ಚು ಮಾಡಲಿಕ್ಕೆ ಈ ಒಂದು ತಂತ್ರಜ್ಞಾನ ಸಹಾಯವಾಗಲಿದೆ ಅನ್ನೋ ಒಂದು ಭಾವನೆ, ಆಶಾಭಾವನೆ ನಮ್ಮದು. ಈಗಾಗಲೇ ಇಲ್ಲಿ ಈ ತಂತ್ರಜ್ಞಾನದಲ್ಲಿ ಬೆಳೆದಂತಹ ಒಂದು ಎಂಟು ಕ್ವಿಂಟಾಲ್ ಬೀಜವನ್ನು ಒಂದು ಪ್ರಾಯೋಗಿಕವಾಗಿ ನಮ್ಮ ಪ್ರಗತಿಪರ ರೈತರಾದ ಶ್ರೀ ಮಂಜುನಾಥ್, ಈ ನಮ್ಮ ಹಾಸನ ಜಿಲ್ಲೆಯ ಪ್ರಗತಿಪರ ರೈತರಾದ ಮಂಜುನಾಥ್ ಅವರಿಗೆ ಕೊಟ್ಟಿದ್ದೀವಿ. ಅವರು ಅವರ ತೋಟದಲ್ಲಿ, ಅವರ ಹೊಲದಲ್ಲಿ ಈ ಒಂದು ಹಿಂಗಾರಿ ಹಂಗಾಮಿನಲ್ಲಿ ಆ ಒಂದು ಬೀಜಗಳನ್ನು ಬಿತ್ತಲಿದ್ದಾರೆ. ಅದರ ಒಂದು ಸದುಪಯೋಗವನ್ನು ಅವರನ್ನು ಸಂಪರ್ಕಿಸಿ ತಾವು ನೋಡಬಹುದು, ಕೇಳಬಹುದು, ಅದರ ಅದು ಪರ್ಫಾರ್ಮೆನ್ಸ್ ಹೇಗಿತ್ತು, ಅದರ ಒಂದು ಹೇಗೆ ಅದು ಹೊಲದಲ್ಲಿ ಪರ್ಫಾರ್ಮ್ ಮಾಡ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೋದು. ಮುಂದಿನ ಒಂದು ವಿಶ್ವವಿದ್ಯಾಲಯದ ಹೆಜ್ಜೆ ಅಂತಂದರೆ ಈ ಒಂದು ತಂತ್ರಜ್ಞಾನವನ್ನು ಹೇಗೆ ರೈತರಿಗೆ ತಲುಪಿಸಬಹುದು ಅನ್ನೋ ಒಂದು ದಿಟ್ಟಿನಲ್ಲಿ ನಾವೆಲ್ಲ ಚಿಂತನೆ ಮಾಡ್ತಾ ಇದ್ದೀವಿ.
ಆಲೂಗೆಡ್ಡೆ ಬೆಳೆದು ಈ ಪ್ರೋಗ್ರಾಮ್ ಅಂತೂ ತುಂಬ ಚೆನ್ನಾಗಿತ್ತು. ಇದು ರೈತರಿಗೆ ಅತ್ಯವಶ್ಯಕವಾದ ಅವಶ್ಯಕತೆ ಇದೆ. ಇದು ಇದು ಈ ರೀತಿ ಬ್ಯಾ ಅನುಸರಿಸ್ಕೊಂಡು ಹೋದರೆ ರೈತನಿಗೆ ಕಡಿಮೆ ಅವಧಿನಲ್ಲಿ ಆದಾಯ ತರೋ ಬೆಳೆ ಅಂದರೆ ಆಲೂಗೆಡ್ಡೆ. ಮೂರು ತಿಂಗಳೊಳಗೆ ಅವನಿಗೆ ಕೈಗೆ ಹಣ ಸಿಗುತ್ತೆ, ತುಂಬ ಸಂತೋಷವಾಗುತ್ತೆ ಅವನಿಗೂ. ಇದನ್ನು ಎಲ್ಲ ಕಡೆಗೂ ರೈತರಿಗೆ ಎಲ್ಲ ಇಲಾಖೆಯವರು ಸ್ವಲ್ಪ ಸಹಕರಿಸಿ ಅದನ್ನೆಲ್ಲ ಮಾಡಬೇಕಾಗತ್ತೆ. ಸರ್ಕಾರನೂ ಇದ್ರ ಬಗ್ಗೆ ರೈತನಿಗೆ ಬಗ್ಗೆ ಏನಾದ್ರು ಸಹಾಯಧನ ಮಾಡೋದಿದ್ರೆ ಅದನ್ನು ಸಹಿತ ಮಾಡಬೇಕಾಗುತ್ತೆ. ಭಾಳ ಒಳ್ಳೆಯ ಕಾರ್ಯಕ್ರಮ ನಡೀತು ಇಲ್ಲಿ. ಇದು ಇಂಪಾರ್ಟೆಂಟ್. ಇಂಥ ಕಾರ್ಯಕ್ರಮ ಎಲ್ಲ ಕಡೆಯೂ ನಡಿಬೇಕು ಅಂತ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ ಹಾಸನ ಒಂದು ಜಿಲ್ಲೆಯಲ್ಲಿ ನಾವು ಒಂದು ಕಾಲದಲ್ಲಿ ಮುಂಗಾರಲ್ಲಿ ಬೆಳೆಯುವಂಥ ಆಲೂಗಡ್ಡೆಯಲ್ಲಿ ಭಾಳ ವಿಶೇಷವಾಗಿ ಭಾಳ ಪ್ರಾಮುಖ್ಯತೆಯನ್ನು ನಾವು ಪಡೆದಂಥವ್ರು. ನಾವು ಇಡೀ ದೇಶದಲ್ಲೇ ನಾವು ಗುರುತಿಸ್ಕೊಂಡಂಥ ಒಂದು ಜಾಗ ಇದು. ಆದರೆ ಇವತ್ತು ಕೆಲವೊಂದು ಕಾರಣಗಳಿಂದ ಅದನ್ನು ಏನು ಆಲೂಗಡ್ಡೆ ಬೆಳೆಯಲ್ಲಿ ವಿಸ್ತೀರ್ಣ ಕಡಿಮೆ ಆಗ್ತಿರೋದು. ಆ ಒಂದು ನಿಟ್ಟಿನಲ್ಲಿ ಏನಂದರೆ, ನಾವು ಆ ಒಂದು ಕಾರಣಗಳು ಏನು ಆಲೂಗಡ್ಡೆ ಬೆಳೆ ವಿಸ್ತೀರ್ಣ ಕಡಿಮೆ ಆಗೋದಕ್ಕೆ ಕಾರಣಗಳೇನು ಅನ್ನೋದನ್ನು ಈಗಾಗಲೇ ಭಾಳಷ್ಟು ರೈತರು ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಅದಕ್ಕೆ ಬ ಬೇಕಾದಂಥ ತಂತ್ರಜ್ಞಾನಗಳನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲಭ್ಯವಿದ್ದಾವೆ. ಅದನ್ನು ರೈತರಿಗೆ ತರಬೇತಿಗಳ ಮೂಲಕ, ಕ್ಷೇತ್ರೋತ್ಸವಗಳ ಮೂಲಕ ಅಥವಾ ಕ್ಷೇತ್ರ ಭೇಟಿಗಳ ಮೂಲಕ ನಮ್ಮ ವಿಜ್ಞಾನಿಗಳು ಅದಕ್ಕೆ ಸಲಹೆ ಕೊಡೋದಕ್ಕೆ ಸದಾ ಸಿದ್ಧರಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅಷ್ಟೇ ಅಲ್ಲದೆ ನಮ್ಮ ವಿಶ್ವವಿದ್ಯಾಲಯದಿಂದ ಈಗಾಗಲೇ ವಿವಿಧ ಬೆಳೆಗಳಲ್ಲಿ ಹವಾಮಾನ ಆಧಾರಿತ ಸ ಬೆಳೆ ಸಲಹೆಗಳನ್ನು ಕೊಡೋದಕ್ಕೆ ನಾವು ಈಗಾಗಲೇ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ನಮ್ಮ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳು ಇದಕ್ಕೆ ಈಗಾಗಲೇ ನಿರ್ದೇಶನ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಹನ್ನೆರಡು ಬೆಳೆಗಳನ್ನು ಈಗಾಗಲೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಂಥ ಬೆಳೆಗಳಲ್ಲಿ ಈಗ ಆಲೂಗಡ್ಡೆನೂ ಒಂದು ಬೆಳೆ. ಆ ಒಂದು ಬೆಳೆಗೆ ಸಂಬಂಧಪಟ್ಟಾಗೆ ಒಂದು ವಾರದ ಮುಂಚಿತವಾಗಿ ಹವಾಮಾನ ಪರಿಸ್ಥಿತಿ ಹೇಗಿರುತ್ತೆ, ಅದಕ್ಕೆ ಆ ಹವಾಮಾನಕ್ಕೆ ತಕ್ಕ ಹಾಗೆ ರೈತರು ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು. ಅತಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ಕೆಲವೊಂದು ಕೀಟ ಮತ್ತು ರೋಗಗಳ ನಿರ್ವಹಣೆಯಲ್ಲಿ ನಾವು ಜೈವಿಕ ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ. ಬಯೋ ಏಜೆಂಟ್ಸ್ ಅಂತೀವಿ. ಅಂಥ ಒಂದು ಬಯೋ ಏಜೆಂಟ್ಸನ್ನು ನಾವು ಅನುಸರಿಸಬೇಕಾದ್ರೆ ಮುಂಜಾಗ್ರತೆ ಕ್ರಮವಾಗಿ ಅಥವಾ ರೋಗ ಮತ್ತು ಕೀಟದ ಬಾಧೆ ಕಡಿಮೆ ಇದ್ದಾಗ ನಾವು ಅನುಸರಿಸ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಬೆಳೆ ಸಲಹೆಗಳು ಭಾಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ಮತ್ತು ನೀವೆಲ್ಲರೂ ಆ ಒಂದು ಉಪಯೋಗ ಪಡ್ಕೊಳ್ತೀರಿ ಮತ್ತು ವಿಶ್ವವಿದ್ಯಾಲಯ ಖಂಡಿತವಾಗ್ಲೂ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ತಾ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಸಂತೋಷ. ಎಲ್ಲರಿಗೂ ನಮಸ್ಕಾರ.
ಆ, ನನ್ನ ಹೆಸರು ಅರಕಲ್ಗೂಡು ವಿ ಮಧುಸೂದನ್ ಅಂತ ಹೇಳಿ. ನಾನಿಲ್ಲಿ ಹಾಸನ ಆಕಾಶವಾಣಿಯಲ್ಲಿ ಕೆಲಸವನ್ನು ಮಾಡ್ತೀನಿ. ಆ, ಹಾಸನ ಜಿಲ್ಲೆ ಇಡೀ ದೇಶದಲ್ಲಿ ಆಲೂಗಡ್ಡೆಯನ್ನು ಬೆಳೀತಕ್ಕಂತಹ ಒಂದು ಪ್ರಮುಖವಾದಂತಹ ಜಿಲ್ಲೆ. ಯಾಕೆ ಅಂತ ಹೇಳಿದರೆ, ಮುಂಗಾರು ಹಂಗಾಮಿನಲ್ಲಿ ಇಡೀ ದೇಶದಲ್ಲಿ ಹಾಸನದಲ್ಲಿ ಮಾತ್ರ ಆಲೂಗಡ್ಡೆಯನ್ನು ಬೆಳೆಯಲಾಗುತ್ತೆ. ಅದು ಇವತ್ತಿಗೂ ಕೂಡ ಸತ್ಯ. ಆ, ಹೀಗಿರ್ತಕ್ಕಂತಹ ಆಲೂಗೆಡ್ಡೆ ಒಂದು ಕಾಲದಲ್ಲಿ ಬಹಳ ಗತವೈಭವವನ್ನು ಹೊಂದಿತ್ತು. ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಆಲೂಗೆಡ್ಡೆ ಸಾಗುವಳಿಯನ್ನು ಇಲ್ಲಿ ಮಾಡಲಾಗ್ತಾ ಇತ್ತು. ಈಗ ಆ, ಬಹಳ ಕಡಿಮೆ ಅಂತ ಅಂದರೆ ಎರಡು ಸಾವಿರ ಹೆಕ್ಟೇರ್ಗೆ ಬಂದಿರುವಂಥದ್ದು ಒಂದು ರೀತಿ ಶೋಚನೀಯವಾದಂಥ ಒಂದು ಪರಿಸ್ಥಿತಿ. ಈಗಲೂ ಕೂಡ ಕೆಲವು ತಾಲೂಕುಗಳಲ್ಲಿ ಕೈ ಬೆರಳೆಣಿಕೆಯಷ್ಟು ಜನ ಮಾತ್ರ ಆಲೂಗಡ್ಡೆಯನ್ನು ಬೆಳೀತಾ ಇದ್ದಾರೆ. ಇದು ಒಂದು ದುರಂತವೇ ಆ, ಸರಿ. ಆ, ಇಡೀ ದೇಶದಲ್ಲಿ ಹಾಸನ ಅಂತ ಅಂದರೆ ಆಲೂಗಡ್ಡೆಯ ಮೂಲಕ ಪರಿಚಯವನ್ನು ಮಾಡ್ತಕ್ಕಂಥದ್ದು, ಗುರುತು ಮಾಡ್ತಕ್ಕಂಥ ಒಂದು ದಿವಸಗಳು ಇದ್ದು, ಆ ದಿವಸಗಳು ಈಗ ಕಣ್ಮರೆ ಆಗ್ತಾ ಇದ್ದಾವೆ. ಆದರೆ ಈ ಆಲೂಗಡ್ಡೆ ಬೆಳೆ ಅನ್ನುವಂಥದ್ದೇನಿದೆಯೋ ಇದು ನಮ್ಮ ಹಾಸನ ಜಿಲ್ಲೆಯ ರೈತರಿಗೆ ಬಹಳ ಅಮೂಲ್ಯವಾದಂಥ ಒಂದು ಬೆಳೆ. ಬಹಳ ಹಿಂದೆ ನಾವು ಗಮನಿಸ್ತಾ ಇದ್ದೋ, ಈ ಶ್ರಾವಣ ಮಾಸ ಮುಗಿತಾ ಇದೆ ಅನ್ನುವಾಗ ಆಲೂಗಡ್ಡೆ ಈ ಕಟಾವಿಗೆ ಬರ್ತಾ ಇತ್ತು. ಅದು ಬಂದಂತಹ ಸಂದರ್ಭದಲ್ಲಿ ಆಲೂಗಡ್ಡೆಯನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಾಟವನ್ನು ಮಾಡಿ ಅದರ ಹಣದಲ್ಲಿ ನಾವು ದೀಪಾವಳಿವರೆಗೂ ಕೂಡ ಹಬ್ಬವನ್ನು ಮಾಡ್ತಾ ಇದ್ದೋ. ಇಡೀ ಹಾಸನ ಜಿಲ್ಲೆಯ ಆರ್ಥಿಕತೆ ನಿಂತಿದ್ದಿದ್ದು ಈ ಒಂದು ಆಲೂಗಡ್ಡೆಯ ಬೆಳೆಯ ಮೇಲೆ.
ಇಂತಹ ಒಂದು ಆಲೂಗಡ್ಡೆ ಇವತ್ತು ನಮ್ಮ ಕೈಯನ್ನು ತಪ್ಪಿ ಹೋಗ್ತಾ ಇದೆ. ಆದರೆ ಹಿಂದಿನಂತಹ ಪರಿಸ್ಥಿತಿ ಇಲ್ಲ. ಆಲೂಗಡ್ಡೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಂಶೋಧನೆಗಳು ಇವತ್ತು ಆಗಿದ್ದಾವೆ. ರೋಗ ನಿರೋಧಕ ತಳಿಗಳನ್ನು ಗುರುತು ಮಾಡಲಾಗಿದೆ. ಏನು ಕೊನೆಯ ಅಂಗಮಾರಿ ಅಥವಾ ಮೊದಲ ಅಂಗಮಾರಿ ಅಂತ ಹೇಳಿತ್ತೋ ಇಂತಹ ರೋಗಗಳನ್ನು ತಡೆಯುವ ನಿಟ್ಟಿನಲ್ಲಿಯೂ ಕೂಡ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಯನ್ನು ಮಾಡಲಾಗಿದೆ. ಇದರ ಸದ್ಬಳಕೆಯನ್ನು ಎಲ್ಲರೂ ಕೂಡ ಮಾಡಿಕೊಂಡು ಹಿಂದೆ ಏನೋ ಒಂದು ಗತವೈಭವ ಆಲೂಗಡ್ಡೆಗೆ ಸಂಬಂಧಪಟ್ಟ ಹಾಗೆ ಹಾಸನ ಜಿಲ್ಲೆಯಲ್ಲಿತ್ತೋ ಅದು ಮತ್ತೆ ಮರುಕಳಿಸುವ ಹಾಗೆ ನಮ್ಮ ಕೃಷಿಕರು ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಕೆಲವು ಯುವ ಕೃಷಿಕರು ಆಲೂಗಡ್ಡೆಯನ್ನು ಬೆಳೀತಾ ಇದ್ದಾರೆ. ಅದು ಬಹಳ ಒಂದು ಸಂತಸದ ಸಂಗತಿ. ಬಾಗೇವಾಳ್ನಲ್ಲಿ ವೇಣುಗೋಪಾಲ್ ಅಂತ ಹೇಳಿ, ಅದೇ ರೀತಿ ಇಲ್ಲಿ ಕಬ್ಳಿ ಹತ್ರ ಕಬ್ಳಿ ಹೊಸಳ್ಳಿ ಅಂತ ಹೇಳಿದೆ, ಅಲ್ಲಿ ನಮ್ಮ ದೀಪಕ್ ಅಂತ ಹೇಳಿ, ಅರ್ಕಲ್ಗೂಡ್ನಲ್ಲಿ ಸಂತೆಮರೂರಿನಲ್ಲಿ ಯೋಗೇಶ್ ಅಂತ ಹೇಳಿ, ಇವರು ಒಂದು ಮೂವತ್ತೈದು ವಯಸ್ಸು ವರ್ಷದ ವಯ ವಯಸ್ಸಿನ ಒಳಗಡೆ ಇರ್ತಕ್ಕಂಥವ್ರು. ಇವರು ಬೆಳೀತಾ ಇದ್ದಾರೆ. ಇವರು ಬೆಳೀತಾ ಬೆಳೆಯುವ ಮೂಲ ಬೆಳೆಯುವಂಥದ್ದಷ್ಟೇ ಅಲ್ಲ, ಒಳ್ಳೆ ಹಣವನ್ನು ಕೂಡ ಈ ಮೂಲಕ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಇಂಥವ್ರನ್ನ ನಾವು ಹೆಚ್ಚು ಪ್ರಚಾರವನ್ನು ಮಾಡಿ ಅವ್ರನ್ನ ತೋರಿಸಿ ಆಲೂಗಡ್ಡೆ ಬೆಳೆಗೆ ಹೆಚ್ಚು ಉತ್ತೇಜನವನ್ನು ನೀಡಬೇಕು. ಆಲೂಗಡ್ಡೆ ನಾನಾಗಲೇ ಹೇಳಿದಾಗೆ ಭಾರತ ದೇಶದಲ್ಲಿ ಬೆಳೀತಕ್ಕಂಥ ಮುಂಗಾರು ಹಂಗಾಮಿನಲ್ಲಿ ಬೆಳೀತಕ್ಕಂಥ ಏಕೈಕ ಜಿಲ್ಲೆ. ಆ ಕಾರಣಕ್ಕಾಗಿ ಇದೊಂದು ವಿಶೇಷವಾದಂತಹ ಬೆಳೆ ಅಂತ ಹೇಳಿ ಪರಿಗಣಿಸಿ ಇದಕ್ಕೆ ಒಂದು ಸೂಕ್ತವಾದಂತಹ ಸ್ಥಾನಮಾನವನ್ನು ನೀಡಿ ಅದಕ್ಕೆ ಒಳ್ಳೆಯ ಮಾರುಕಟ್ಟೆಯನ್ನು ಕೂಡ ಇಲಾಖೆಯ ಮೂಲಕ ಒದಗಿಸಿಕೊಡುವ ಮೂಲಕ ಮತ್ತು ಸಾವಯವದಲ್ಲಿಯೂ ಕೂಡ ಆಲೂಗಡ್ಡೆಯನ್ನು ಬೆಳೆಯುವ ಮೂಲಕ ಒಂದು ವಿಶೇಷವಾದಂಥ ಮಾರುಕಟ್ಟೆಯನ್ನು ಕಲ್ಪಿಸಿಕೊಡುವತ್ತ ನಮ್ಮ ಸರ್ಕಾರ ಹಾಗೂ ಈ ಸಂಶೋಧನಾ ಸಂಸ್ಥೆಗಳೇನಿದ್ದಾವೋ ಇವು ಹೆಚ್ಚಿನ ಗಮನವನ್ನು ಹರಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಟರಾಜ್ ಎಸ್ ಕೆ ಅಂತ ಹೇಳಿ. ನಾನು ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಮುಖ್ಯಸ್ಥರು. ಇಲ್ಲಿ ಅಖಿಲ ಭಾರತ ಆಲೂಗಡ್ಡೆ ಸಮನ್ವಯ ಯೋಜನೆ ಇದೆ. ಈ ಯೋಜನೆಯಡಿ ನಾವು ಹಾಸನ ಜಿಲ್ಲೆಗೆ ಸೂಕ್ತವಾದಂಥ ಆಲೂಗಡ್ಡೆ ತಳಿಗಳನ್ನು ಪ್ರಯೋಗ ಮಾಡ್ತೀವಿ. ದೇಶದಿಂದ ಅಭಿವೃದ್ಧಿಪಡಿಸತಕ್ಕಂಥ ಎಲ್ಲ ತಳಿಗಳನ್ನು ನಾವಿಲ್ಲಿ ತಂದು ನಮ್ಮ ಹಾಸನ ಜಿಲ್ಲೆಗೆ ಯಾವುದು ತಳಿ ಸು ಉತ್ತಮ ಅಂತೇಳಿ ನಾವು ಸಂಶ ವಿಶ್ಲೇಷಣೆ ಮಾಡ್ತೀವಿ. ಅದೇ ರೀತಿ ನೀವು ಗೊತ್ತಿರೋ ಹಾಗೆ ಜ್ಯೋತಿ, ಹಿಮಾಲಿನಿ ಈ ತಳಿಗಳು ಮಾತ್ರ ರೈತರ ಹೊಲದಲ್ಲಿದ್ದಾವೆ. ಆದರೆ ನಮ್ಮ ಹತ್ರ ನಲವತ್ತಕ್ಕಿಂತ ಹೆಚ್ಚು ಅಧಿಕ ತಳಿಗಳು ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ನಾವು ಬೆಳೆದಿದ್ದೀವಿ. ಅದರಲ್ಲಿ ಕೆಂಪು ಕೆಂಪು ಬ ತಿರುಳು, ಅದೇ ರೀತಿ ನೀಲಿ ತಿರುಳು, ಹಲವಾರು ತಳಿಗಳು ನಮ್ಮ ಹತ್ರ ಇದ್ದಾವೆ. ನೀವು ರೈತರು ಬಂದು ಏನು ಬೆಳೆ ಉತ್ಪಾದನೆ ಮಾಡೋದ್ರ ಬಗ್ಗೆ ಪರಿಚಯ ಮಾಡ್ಕೋಬೇಕು. ಅದಲ್ಲದೆ ನಮ್ಮ ಹತ್ರ ಕೊನೆ ಅಂಗಮಾರಿ ಹತೋಟಿ ಮಾಡೋದಕ್ಕೆ ಹಲವಾರು ಪ್ರಯೋಗಗಳನ್ನು ನಾವು ತಗೊಂಡಿದ್ದೀವಿ. ಮತ್ತು ನಾವು ಅಭಿವೃದ್ಧಿಯನ್ನು ಸಹ ಪಡೆದಿದ್ದೀವಿ, ಅದರಲ್ಲಿ ಸಕ್ಸಸ್ ಕೂಡ ನಾವು ಪಡೆದಿದ್ದೀವಿ. ಆದ್ದರಿಂದ ರೈತರು ಆ ಕೊನೆ ಅಂಗಮಾರಿನ ಹೆದರಿ ಆಲೂಗಡ್ಡೆನ ಬೆಳೆಯೋದನ್ನು ನಿಲ್ಲಿಸಬಾರ್ದು. ಆಲೂಗಡ್ಡೆ ಜೀವ ಆಲ ಹಾಸನ ಜಿಲ್ಲೆಯ ಜೀವಾಳ ಬೆಳೆ, ಇದನ್ನು ಜಾಸ್ತಿ ಬೆಳಿಬೇಕು ಮತ್ತು ರೈತರು ಅಭಿವೃದ್ಧಿ ಆಗಬೇಕು ಅನ್ನೋದೇಳಿ ನಮ್ಮ ಕೇಂದ್ರದ ಧ್ಯೇಯೋದ್ದೇಶ. ನಮ್ಮ ಕೇಂದ್ರ ಯಾವತ್ತೂ ನಿಮಗೆ ಸದಾ ಬಾಗಿಲನ್ನು ತೆರೆದಿರುತ್ತೆ. ತಮಗೆ ಆಲೂಗಡ್ಡೆಗೆ ಸಂಬಂಧಿಸಿದ ಯಾವುದೇ ತೊಂದರೆ ಇದ್ದರೂ ನಾವು ತಮ್ಮ ಹೊಲಕ್ಕೆ ಭೇಟಿ ನೀಡಿ ಅದಕ್ಕೆ ಪರಿಹಾರವನ್ನು ಸೂಚಿಸೋದಕ್ಕೆ ನಾವು ಸಿದ್ಧವಿದ್ದೀವಿ ಅಂತ ಹೇಳಿ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನನ್ನ ಹೆಸರು ರೇಣುಕಾ ಶಿವಕುಮಾರ್ ಅಂತ ಹೇಳಿ. ನಾನು ನಬಾರ್ಡ್ನ ಡಿ ಡಿ ಎಮ್ ಆಗಿದ್ದೇನೆ ಹಾಸನದಲ್ಲಿ.
ಇಲ್ಲಿ ಈ ತೋ ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಇವತ್ತು ಆಲೂಗೆಡ್ಡೆ ಬೆಳೆ ಬೆಳೆಯಲ್ಲಿ ಆಧುನಿಕತೆ ಅನ್ನೋ ಒಂದು ಕ್ಷೇತ್ರೋತ್ಸವವನ್ನು ಆರ್ಗನೈಸ್ ಮಾಡಿದ್ದಾರೆ. ಇದು ತುಂಬ ಸುಂದರವಾಗಿ ಮೂಡಿಬಂದಿದೆ. ಇದು ಎಲ್ಲ ರೈತರಿಗೂ ತುಂಬ ಅನುಕೂಲ ಆಗುತ್ತೆ. ಇದು ಇದರಲ್ಲಿ ಯಾವ ರೀತಿಯಾಗಿ ನಾವು ಆಲೂಗೆಡ್ಡೆ ಬೆಳೆಯನ್ನು ಬೆಳಿಬೇಕು, ಯಾವ ಸೂತ್ರಗಳನ್ನು ಪಾಲನೆ ಮಾಡಿದ್ರೆ ನಮಗೆ ಬೆಳೆ ಕೈಗೆಟುಕುತ್ತದೆ ಮತ್ತು ಅದಕ್ಕೆ ಬಾಧಿಸುವಂಥ ರೋಗಗಳು ಯಾವುದು ಅನ್ನೋ ಎಲ್ಲದನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ತೋಟಗಾರಿಕಾ ಸಂಸ್ಥೆಯವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.